Good morning. ದೈನಂದಿನ ಚಿಂತನ. ಬೆಳಗ್ಗಿಂದ ಸಾಯಂಕಾಲದ ತನಕ ಟಿ ವಿಲಿ ಆರೋಗ್ಯದ ಬಗ್ಗೆ ಕೊರೀತಿರ್ತಾರೆ. ಅದೇನಾಗತ್ತೆ, ರಿಪೀಟೆಡ್ ಹೇಳ್ತಾ ಇದ್ದರೆ ನಮಗೆ ಒಂಥರ ಅಸಡ್ಡೆ ಇರುತ್ತೆ. ಯಾಕೆ ಅಂತಂದರೆ ಚೀಪಾಗಿ available, it is suggestions are cheap, very available, very ಒಂಥರ ಈಸಿಲಿ ಅವೈಲಬಲ್. ತಪ್ಪಾಗತ್ತೆ ಅದು. ಸ್ವಲ್ಪ ಕಿವಿ ಮೇಲೆ ಬಿದ್ದಿದ್ದನ್ನು ನಾವು ನಿಮೋನಿಕ್ಸಲ್ಲಿ ಇಟ್ಕೋಬೇಕು, ಜ್ಞಾಪಕ ಇಟ್ಕೋಬೇಕು. ಇವಾಗ ನೋಡಿ, ನಮ್ಮ ಸೀನಿಯರ್ ಸಿಟಿಸನ್ಸ್ ಅಬ್ಸರ್ವ್ ಮಾಡ್ತೀನಿ. ನನ್ನ ಫ್ರೆಂಡ್ ಒಬ್ಬರಿದ್ದರು, ಕಂಬದ ರಂಗಯ್ಯ ಅಂತ, ಸೆಂಟ್ರಲ್ ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಆಗಿದ್ದರು. ಅವ್ರ ಜೊತೆ ನಾನು ಸ್ವಲ್ಪ ಹೆಚ್ಚು ಟ್ರಾವೆಲ್ ಮಾಡಿದೆ ನಾರ್ತ್ ಇಂಡಿಯಾ. ಅವ್ರ ಜೊತೆ ಇದಕ್ಕೆ ಹೋಗಿದ್ವಿ, ಒಂದು ತರಕಡೆ ನಾಲ್ಕಾರು ಕಡೆ ಹೋಗಿದ್ದೀನಿ. ನಮ್ಮ ಗ್ರೂಪಲ್ಲಿ ಹೋದರೆ ಅವರು ಇರೋರು. ಅವರು ರಾಮದೇವ್ ಕ್ಯಾಂಪ್ಗೆ ಹೋಗಿದ್ದು ಒಂದು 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 ವೀಕು. ಆಮೇಲೆ ಅಲ್ಲಿಂದ ಒಂದು ಟ್ವೆಂಟಿ ಡೇಸು ಎಲ್ಲ ನಾರ್ತ್ ಇಂಡಿಯಾ ಎಲ್ಲ ಟ್ರಾವೆಲ್ ಮಾಡೋದು, ಚಾರ್ಧಾಮ್ ಎಲ್ಲ ಟ್ರಾವೆಲ್ ಮಾಡೋದು. ಅವ್ರಿಗೆ ಕಾಲು ಊತ ಇರೋದು. ಏನು ಸರ್ ಇದು ಅಂದರೆ, ಕಿಡ್ನಿ ಟೆಸ್ಟ್ ಮಾಡಿಸ್ಕೊಂಡಿದ್ದೀನಿ, ಕಿ ಕಿಡ್ನಿನ, ಎವ್ರಿಥಿಂಗ್ is all right ಅನ್ನೋರು. ಸರ್ ಆಗಲ್ಲ ಸರ್ ಅಂತ ನಾನು ಹೇಳಿದೆ. ಅವ್ರಿಗೆ ಅವ್ರಿಗೆ ಹೇಳಿದ್ದನ್ನು ನಾನು ಹಂಚ್ಕೊತೀನಿ ನಿಮ್ಮ ಹತ್ರ. ನಿಮಗೆ ಗೊತ್ತಿದೆ, ಗೊತ್ತಿಲ್ಲ ಅಂತಲ್ಲ, you know much better than me. ಆದರೆ ನೆಗ್ಲೆಕ್ಟ್ ಮಾಡ್ತೀರಿ, ಗೊತ್ತಿರೋದಂತಾನೆ ನೆಗ್ಲೆಕ್ಟ್ ಮಾಡೋದು ನಾವು. ಏನು ಅಂದರೆ ಕೊಲೆಸ್ಟ್ರಾಲ್ ಅನ್ನೋದು ಕೇಳಿದ್ದೀವಿ, ಎಲ್ಲರಿಗೂ ಗೊತ್ತು. ಕೊಲೆಸ್ಟ್ರಾಲು ಅದು ಏನಾಗುತ್ತದು, ಅದು ಅದೊಂದು ಏನಾಗುತ್ತೆ, it's a substance of produce by the liver. ಅದು ಅದು substance produce by the liver for formation member membrane, vitamin D and balancing balancing hormone. Balancing hormone ಇದಾಗಬೇಕು ಅಂತಂದರೆ ಕೊಲೆಸ್ಟ್ರಾಲ್ ಇರಬೇಕು. ಇಲ್ಲದಿದ್ದರೆ ಹಾರ್ಡಾಗ್ಬಿಡುತ್ತೆ ಬಾಡಿ, ಬಾಡಿನೇ ಹಾರ್ಡಾಗ್ಬಿಡುತ್ತೆ. ಇದು ವಯಸ್ಸಾದ ಮೇಲೆ ಬಾಡಿ ಪೈನು ಬಾಡಿ ಪೈನು ಅಂತಾರೆ, ಯಾಕೆಂದರೆ ಕೊಲೆಸ್ಟ್ರಾಲ್ ಕಮ್ಮಿ ಇರುತ್ತೆ ಅವ್ರಿಗೆ, ಅದು ತೊಂದರೆ ಆಗುತ್ತೆ ಅದು. ಆದರೆ it is soluble in water. ಸ್ವಲ್ಪ ನೀರು ಜಾಸ್ತಿ ಕುಡಿಬೇಕು, ನೀರು ಕಮ್ಮಿ ಕುಡಿ ಕುಡಿಯೋರ್ಗೆ ಇದಾಗುತ್ತೆ. It transported all body body ಎಲ್ಲ ಕಡೆ ಆ್ಯಂಡ್ ಡಿಫ್ರೆಂಟ್ ಪಾರ್ಟ್ಸ್ ಆಫ್ ಬಾಡಿಗೆ ಪಾಸ್ ಆಗುತ್ತೆ. ಪರ್ಟಿಕ್ಯುಲರ್ಲಿ ಅದನ್ನು ಏನಂತೀವಿ ನಾವು ಅಂದರೆ ಲಿಪೋಪ್ರೋಟೀನ್ ಅಂತೀವಿ, ಎಲ್ ಡಿ ಎಲ್ ಲಿಪೋಪ್ರೋಟೀನ್ ಅಂತೀವಿ, which is harmful to the body. Lipoprotein ಅವೆಲ್ಲ ನಮ್ಮ ಆಹಾರದಲ್ಲಿ ತುಂಬ ರಿಚ್ನೆಸ್ ತಗೋತೀವಿ ಇವಾಗ. ತುಂಬ ಏನು ಹೈ ಕ್ಯಾಲೋರಿ ಫುಡ್ ತಗೋತೀವಿ. ಎನ್ ವಿ ತಿನ್ನೋರಂತೂ ಸರಿ, ವೆಜಿಟೇರಿಯನ್ ತಿನ್ನೋರು ಹೈ ಕ್ಯಾಲರಿ ಕ್ವಾಂಟಿಟಿನೂ ತಿಂತೀವಿ. ಆಮೇಲೆ high too much high nutritious ಒಳ್ಳೆಯದಲ್ಲ.
ಆಗೇನಾಗುತ್ತೆ ಅದು ಈ ಎಲ್ ಡಿ ಎಲ್ಲು ಆರ್ಟಿಲರೀಸಲ್ಲಿ ಬ್ಲಾಕ್ ಆಗುತ್ತೆ ಅಂತ. ಹಾಂ, ಅದು ಪ್ಯಾರಲೈ ಆದಾಗ ಏನಾಗುತ್ತೆ, ಪ್ಯಾರಲೈಸ್ ಆಗುತ್ತೆ, ಬ್ರೈನ್ ವೈನ್ ಪಾಯ್ಟ್ ಅಂತ ಬ್ರೈನ್ ಪ್ಯಾರಲೈಸ್ ಆಗುತ್ತೆ. ಒಂದು ಸಿಟ್ಟಿಗೆದ್ರೆ E G normally thirty into thirty ಇರುತ್ತೆ ವೇಕೆನ್ ಸ್ಟೇಟಲ್ಲಿ ಬೀಟಾ ವೇವ್ಸು. ತರ್ಟಿ ಬಿಯಾಂಡ್ ಹೋದರೆ ಶಾಕ್ ಹೊಡೆದು ಪ್ಯಾರಲೈಸ್ ಆಗುತ್ತೆ ಒಂದು. ಎರಡನೆಯದು ಬ್ಲಾಕ್ ಆಗುತ್ತೆ, ಬ್ರೈನ್ಗೆ ಹೋಗೋದು ಬ್ಲಾಕ್ ಆಗುತ್ತೆ, ವೆಯಿನ್ಸು ಅವಾಗ ಕಟ್ಕೊಳ್ಳುತ್ತೆ. ಎಲ್ಲಿ ಕಟ್ಕೊಳ್ತು? ಬ್ರೈನ್ ಒಳಗೆ ಕಟ್ಕೊಂಡ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಎಷ್ಟು ಲಿಕ್ವಿಡೈಸ್ ಮಾಡ್ತಾರೆ, ಲಿಕ್ವಿಡ್ ಹೆಚ್ಚಿಗೆ ಲಿಕ್ವಿಡೈಸ್ ಮಾಡೋಕ್ಕಾಗಲ್ಲ. ಅದನ್ನು ಲಿಕ್ವಿಡೈಸ್ ಮಾಡೋಕ್ಕೆ ಹೋದರೆ ಬ ಒಳಗಡೆ ಬರ್ಸ್ಟ್ ಆಗಿಬಿಡುತ್ತೆ, ಬ್ರೈನಲ್ಲಿ ಬ್ಲೀಡಿಂಗ್ ಆಗಿಬಿಡುತ್ತೆ. ಸೊ ಏನೋ ಒಂದು ಲೆವೆಲಲ್ಲಿ ಮಾಡ್ತಾರೆ ಡಾಕ್ಟ್ರು. ಹಾಗಾಗಿ ಈ ನೈಲ್ ಕಲರೆಲ್ಲ ಚೇಂಜ್ ಆಗುತ್ತೆ, ತಿಕ್ಕನ್ನಾಗುತ್ತೆ. ಆಮೇಲೆ ಕೋಲ್ಡ್ ಫೀಟ್ ಬರುತ್ತೆ, ಕೋಲ್ಡ್ ಫೀಟು ಯಾವಾಗಲೂ ಕೋಲ್ಡ್ ಇರುತ್ತೆ, ಸಮ್ಮರ್ಲೂ ಕೋಲ್ಡ್ ಇರುತ್ತೆ ಅವ್ರಿಗೆ. ಅದು ಎಷ್ಟು ಅಂದರೆ ರೇಷಿಯೋ ಫೈವ್ ಪಾಯಿಂಟ್ ಫೈವ್ ಇರಬೇಕು L D L H D L. L D L ಅದು ಲಿಪೋಪ್ರೋಟೀನ್ದು, ಅದು ಹೆಚ್ಚಿಗೆ ಇರಬಾರ್ದು. ಒನ್ ತರ್ಟಿ ಹಂಡ್ರೆಡ್ ಇದ್ದರೆ ಸಾಕು, ಹಂಡ್ರೆಡ್ ತರ್ಟಿ ಹಂಡ್ರೆಡ್ ಫಾರ್ಟಿ ಇದ್ದರೆ ಓಕೆ. ಟೂ ಹಂಡ್ರೆಡ್ ಅವೆಲ್ಲ ಇದ್ದರೂ ಏನಾಗುತ್ತೆ, ಅದು ಟ್ರೈಗ್ಲಿಸರೈಡ್ ಹೊಟ್ಟೋಗುತ್ತದು, ಟ್ರೈಗ್ಲಿಸರೈಡ್ಸ್ ಅಂತದು ಹಾರ್ಟ್ ಬ್ಲಾಕ್ ಆಗೋದು, ಪ್ಯಾರಲೈಸ್ ಆಗೋದು, ಇವೆಲ್ಲ ಆಗುತ್ತದು. ಅದರಲ್ಲಿ ಹೆಚ್ ಡಿ ಎಲ್ ಅಂತಿರುತ್ತೆ, ಅದು ಹೆಲ್ಪ್ಫುಲ್, ಅದು ಅದು ಬೇಕಾಗುತ್ತೆ. ಅದು ಬಾದಾಮಿ, ವೆಜಿಟೇಬಲ್ಸು, ನಟ್ಸು, ಸೊಪ್ಪು, ಆಮೇಲೆ ಆಪ್ರಿಕಾಟು, ಆಮೇಲೆ ಇಂಥದ್ದು ಇರುತ್ತಲ್ಲ ಬಾದಾಮಿ, ಇಂಥದ್ದು ಆ್ಯಪಲ್ಲು, ಪಿಯರು, ಇಂಥದ್ರಲ್ಲೆಲ್ಲ ಇರುತ್ತದೆ, ತುಂಬ ಒಳ್ಳೆಯದದು. ಅದರಲ್ಲಿ bad cholesterol H L D L, H D L ಒಳ್ಳೆ ಹೈ ಕೊಲೆಸ್ಟ್ರಾಲ್. ಅದು ಕಮ್ಮಿನೂ ಆಗಬಾರ್ದು ತೀರಾ, ಫಾರ್ಟಿ ಫಿಫ್ಟಿಗಿಂತ ಕಮ್ಮಿ ಆದ್ರೂ ತೊಂದರೆ ಆಗತ್ತದು ದೇಹಕ್ಕೆ. ಆವಾಗ ಮೈಯೆಲ್ಲ ಏನೋ ಒಡೆಯೋದು, ಏನೇನೋ ಚರ್ಮ ಎಲ್ಲ ಬ್ರೇಕ್ ಬೀಳೋದು, ಕಾಯಿಲೆಗಳು ಬೀಳೋದು ಎಲ್ಲ ಆಗುತ್ತೆ. ಅದು ಅದಕ್ಕೂ ಬೇಕಾದಷ್ಟು ಡಿಸೀಸಸ್ ಇರುತ್ತೆ. ನಾರ್ಮಲಿ ಒಂದು ಸಿಕ್ಸ್ಟಿ ಅಬವ್ ಇರಬೇಕು, ಫಿಫ್ಟಿ ಅಂದರೆ ಫೈವ್ ಇಷ್ಟು ಫೈವ್ ಅಂತ ಹೇಳ್ತಾರೆ, ಫೈವ್ ಇಷ್ಟು ಒನ್ ಇದ್ದರೂ ಟೂ ಇದು ಪರವಾಗಿಲ್ಲ, ಅದು ಹಂಡ್ರೆಡ್ ಇದ್ದು ಇದೊಂದು ಇದು ಫಿಫ್ಟಿ ಇದ್ದರೆ ಪರವಾಗಿಲ್ಲ. ಒಟ್ಟಿನಲ್ಲಿ ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಎಲ್ಲರೂ ಮದುವೆ ಮನೆಗೆ ಹೋದರೆ ಇವತ್ತು ಅವ್ರ ಅವ್ರ ಸ್ಟೇಟಸ್ಸು ಎರಡು ಮೂರು ಸ್ವೀಟ್ ಬಡಿಸೋದು, ಯಾವುದೂ ಜೇನೇನಲ್ಲ ಅದು, ಎಲ್ಲ ಆರ್ಟಿಫಿಷಿಯಲ್ ಸ್ವೀಟ್ಸ್ ಅದು. ಹಾಂ, ಅದೇನಾಗುತ್ತದು, ಡಾಲ್ಡಾ ಮಿಕ್ಸ್ ಮಾಡಿರ್ತಾರೆ, ಡೈಜೆಸ್ಟ್ ಆಗೋದಿಲ್ಲ, ಹಾಗೆ ಅಬ್ಸರ್ವ್ ಆಗಿ ಹಾಗೆ ಅದು ದೇಹದಲ್ಲಿ ರಿಟೈನ್ ಆಗಿಬಿಡುತ್ತೆ, ಎಲ್ ಡಿ ಎಲ್ ಡೆವಲಪ್ ಆಗುತ್ತೆ. ಹಾಗಾಗಿ ಆದಷ್ಟು let us prevent ಈ ಫ್ಲೇಕ್ ಮೆಟೀರಿಯಲ್ ಇರುತ್ತಲ್ಲ, ಈ ಡಾಲ್ಡಾ ಪೂರಿ ಇಂಥದ್ದು, ಪೇಣಿ, ಚಾ ಚಿರೋಟಿ, ಫ್ಲೇಕ್ಸ್ಗಳು, ಆ ಥರದ್ದೆಲ್ಲ ಪ್ರಿವೆಂಟ್ ಮಾಡಿ ಮಾಡೋದು ಒಳ್ಳೆಯದು. ಏನೋ ಒಂದು ಸ್ವಲ್ಪ ತಿನ್ನೋಣ, ಏಕೆಂತಂದರೆ ಒಂದೆರಡು ತಿನ್ನೋಣ, ನೋ ಪ್ರಾಬ್ಲಮ್. ಜಿಲೇಬಿನೋ ಏನೋ ತಿಂದ್ರಿ, ನೋ ಪ್ರಾಬ್ಲಮ್. ಅದನ್ನೇ ಕೊಂಡ್ಕೊಂಡು ಹೋಗಿ ಮನೆಗೆ ತಿನ್ನಬಾರ್ದು. ಮನೇಲಿ ಹಬ್ಬದಲ್ಲಿ ಮಾಡ್ತೀವಲ್ಲ, ಅವು ಏನೋ ಹೋಳಿಗೆ ಮಾಡ್ತೀವಿ, ಅದು ಇನ್ನೇನೋ ಮಾಡ್ತಾರೆ, ಅದು ಅವೆಲ್ಲ ಒಳ್ಳೆ ಒಳ್ಳೆಯದು ಆಗಿನ ಕಾಲದ್ದು, ಅದು ಅಷ್ಟೊಂದು ಇದಾಗಲ್ಲ. ಒಟ್ಟಿನಲ್ಲಿ let us bear in our mind, be cautious. ಕಾಲು ಊತ ಬರೋದು. ನನ್ನ ಮೊನ್ನೆ ನನ್ನೆ ನನ್ನೆ ನಮ್ಮ ಪಾರ್ಕಲ್ಲಿ ನನ್ನ ಫ್ರೆಂಡ್ ನಮ್ಮ ಡಿಪಾರ್ಟ್ಮೆಂಟಲ್ಲೇ ಇದ್ದರು, ರಾಜ್ಕುಮಾರ್ ಅಂತ. ಅವರು ನಮ್ಮ ಲಾಫ್ಟರ್ ಕ್ಲಬ್ ಪ್ರೆಸಿಡೆಂಟ್ ಆಗಿದ್ದರು. ಇನ್ನೂ ನನಗಿಂತ ಇನ್ನೂ just sixty he passed away. ಯಾಕೆ ಗೊತ್ತೇ ಆಗಲಿಲ್ಲ. ಅದು sudden heart massive heart attack ಆದಾಗ ಏನೂ ಮಾಡೋಕ್ಕಾಗಲಿಲ್ಲ ಅವ್ರಿಗೆ. ಡಾಕ್ಟ್ರ್ ಹತ್ರ ಕರ್ಕೊಂಡೋದ್ರು, ಅವ್ರು ಏನೇನೋ ಶಂಟೆಲ್ಲ ಹಾಕಿದ್ರು, ಏನು ಮಾಡಿದ್ರು, ಅದು ಹಾರ್ಟು ಸಿವಿಯರ್ ಸ್ಟ್ರೋಕ್ ಹೊಡ್ತಿತ್ತು. ನಮ್ಮ ರಂಗಯ್ಯನವರು ಹೋಗ್ಬಿಟ್ರು ಹಾಗೆ. Though he was learned man, ನಮಗೆಲ್ಲ ಹೇಳೋರು ಹೆಲ್ತ್ ಬಗ್ಗೆ ಎಲ್ಲ, ಅವರೇ ಫಾಲೋ ಮಾಡ್ತಿರ್ಲಿಲ್ಲ. ಹೀಗಾಗಿ let us follow. Sweet ತಿನ್ನೋದ್ರಲ್ಲಿ ಒಂದು ಕಂಟ್ರೋಲ್ ಇರಲಿ. ಶುಗರ್ ಜಾಸ್ತಿ ಆದರೂ ಅದು ಕನ್ವರ್ಟ್ ಆಗ್ತಾ ಇರುತ್ತೆ. ದೇಹದಲ್ಲಿ ನಾರ್ಮಲಿ ಒಂದು ಕೋಲೋಜನ್ ಅಂತಿರುತ್ತೆ ಮಸಲ್ಸಲ್ಲಿ, ಅದು ಫಾರ್ಮೇಷನ್ ಆಗ್ತಾ ಇರುತ್ತೆ. ಇದು ಏನಾಗುತ್ತೆ, ಅದು ಕೋಲೋಜನ್ ಜಾಸ್ತಿ ಆದಾಗ ಡಿಸ್ಚಾರ್ಜ್ ಆಗುತ್ತೆ. ನಾವು ವಾಕ್ ಮಾಡಬೇಕಾಗಿ ಡೈಲಿ ವಾಕ್ ಮಾಡಬೇಕು. Walk is a must. Thirty minutes walk ಮಾಡಿದ್ರೆ ಹೆಚ್ ಡಿ ಎಲ್ ಜಾಸ್ತಿ ಆಗುತ್ತೆ. ಎಕ್ಸಸೈಸು ಎಸ್ಪೆಷಲಿ ಬೆಂಗಳೂರಿನಲ್ಲಿ ಲಾಫ್ಟರ್ ಕ್ಲಬ್ ಅಂತ ಬಂದಿದೆಯಲ್ಲ ಇದೆಯಲ್ಲ, ಒಂದೊಂದು ಪ್ರತಿ ಪಾರ್ಕಲ್ಲಿ ಈಗ ನಮ್ಮ ಏರಿಯಾದ ಸುಮಾರು ಒಂದು ಹತ್ತು ಹದಿನೈದು ಪಾರ್ಕ್ ಇದೆ. ವಿತಿನ್ ಒಂದೊಂದು ಫರ್ಲಾಂಗ್ ಒಂದೊಂದು ಪಾರ್ಕ್ ಇದೆ. ಒನ್ ಅವರ್ ಎಕ್ಸಸೈಸ್ ಮಾಡಬೇಕು, ಒಂದು ಹತ್ತು ತರ್ಟಿ ಮಿನಿಟ್ಸು ನಡ್ಕೊಂಡು ಹೋಗಬೇಕು. ಒಂದು ಒಂದು ಕಿಲೋಮೀಟ್ರ್ ಟು ಕಿಲೋಮೀಟ್ರಲ್ಲಿ ನಡಿಬೇಕು. ಏನು ಒಂದೊಂದು ಫರ್ಲಾಂಗ್ ನಡೆದ್ರೆ ಸಾಕಾಗಿದೆ. ನಮ್ಮ ಹತ್ರ ಇಲ್ಲಿ ಪಾರ್ಕ್ ಇದೆ, ಅದು ಒಂದು ಇಪ್ಪ ಹತ್ತು ಹದಿನೈದು ಎಕರೆ ಇದೆ. ಹಾಗೆ ಬ್ಯೂಟಿಫುಲ್ಲ ಮಾಡಿದ್ದಾರೆ ಎಲ್ಲ, ಮೇಂಟೈನ್ ಮಾಡ್ತಿಲ್ಲ, ಇರಲಿ. ಒಟ್ಟಿನಲ್ಲಿ let us take care of our health. L D L ನೂರು ಕೆಳಗಿಡಿರಲಿ ಅಟ್ಲೀಸ್ಟು. ತಪ್ಪು ಮಿಸ್ ಮಿಸ್ಕನ್ಸೆಪ್ಷನ್ ನಾನು ಇದು ಮಿಸ್ಅಪ್ರಹೆನ್ಷನ್ ನಾನ್ ಅಪ್ರಹೆನ್ಷನ್ ಗೊತ್ತಿದೆ, ಇಲ್ಲೊಂದು ಸ ತಿಳುವಳಿಕೆ ಸರಿ ಇಲ್ಲ, ಗೊತ್ತಿಲ್ಲ ಒಂದು, ಇನ್ನೊಂದು ರಾಂಗ್ ಇದು ನೋಷನ್, ತಪ್ಪು ತಿಳ್ಕೊಂಡ್ಬಿಟ್ಟಿರ್ತೀವಿ. ಪರವಾಗಿಲ್ಲ, ಜಾಸ್ತಿ ಇದ್ರೂ ಮುನ್ನೂರು ನಾನ್ನೂರು ಇದ್ರೂ ಪರವಾಗಿಲ್ಲ ಪರವಾಗಿಲ್ಲ. ಬ್ಲ್ಯಾಕ್ ಆದರೆ ಏನು ಗೊತ್ತಾಗುತ್ತೆ? ನಾರ್ಮಲ್ ಟೆಸ್ಟಲ್ಲಿ ಗೊತ್ತಾಗಲ್ಲ ಅದು. ಅದು ಟ್ರೈಗ್ಲಿಸರೈಡ್ಸ್ ಕನ್ವರ್ಟ್ ಆಗುತ್ತೆ ಅದು, ಆಗ ಪ್ರಾಬ್ಲಮ್ ಬರುತ್ತದು. ಒಟ್ಟಿನಲ್ಲಿ ಬಾಡಿ ಪೈನ್ ಬಂತು, ಕಾಲು ಊತ ಬಂತು, one should take care. With this I conclude. ನಾಳೆ ಇದೇ ಟೈಮಲ್ಲಿ ಮತ್ತೊಂದು ಸಜೆಷನ್, ಗೊತ್ತಿರುವುದು ನಿಮಗೆ ಗೊತ್ತಿರುವುದನ್ನು ನಿಮಗೆ <laughs> ತಿಳಿಸೋದು, ಯಾಕಂದರೆ ನಮಗೂ ಟೈಮ್ ಪಾಸ್ ಆಗಬೇಕಲ್ಲ. ಸೊ that ನಿಮಗೆ ಹೇಳೋದ್ರಿಂದ ನಾನು take I can take care ಹ್ಞೂ the best of my ability. Good day, thank.